ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ನಿಮಗೆ ಒಂದು ಹೊಸ ರೆಸಿಪಿ ತೋರ್ಸೋಣ ಅಂತ ಬಂದಿದ್ದೀವಿ. ನಮ್ಮ ಕಡೆಯವ್ರಿಗೆಲ್ಲ ಗೊತ್ತಿರುತ್ತೆ ನಾವ್ ಏನ್ ಮಾಡ್ತಿದೀವಿ ಅಂತ. ಗುಡ್ಗಾರ ಮತ್ತೆ ಅಕ್ಕಿ ರೊಟ್ಟಿ ಮಾಡ್ತಾ ಇದೀವಿ. ಗುಡ್ಗಾರಕ್ಕೆ ಏನ್ ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನಿಲ್ಲಿ ಒಂದ್ ಸ್ವಲ್ಪ ಖಾರದ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಮಣ್ಕಟ್ ಮೆಣಸಿನ್ಕಾಯಿ, ಮತ್ತೆ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂಡಿದೀವಿ. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು ಹಾಕೊಂಡಿದೀವಿ, ಜಾಸ್ತಿ ಖಾರ ಆಗುತ್ತೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಜೀರಿಗೆ, ಒಂದು 4 ಕಾಳು ಕಾಳು ಮೆಣಸು ಹಾಕೊಂಡಿದೀವಿ. ಮತ್ತೆ ಕೊತ್ತಂಬರಿ ಸೊಪ್ಪು ಮತ್ತೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಹಾಕೊಂಡಿದೀವಿ. ಇದನ್ನ ಹಾಕೊಂಡ್ಬಿಟ್ಟು ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ. ಹುಣಸೆಹಣ್ಣು ಆಪ್ಷನಲ್ಲು, ನಿಮ್ಗೆ ಖಾರ ಆಗುತ್ತೆ ಜಾಸ್ತಿ ಅನ್ನೋಗಿದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬೇಡ. ಅದು ಅವಶ್ಯಕತೆ ಇದ್ರೆ ನಿಮ್ಗೆ ಹುಳಿ ತಿಂತೀವಿ ಸ್ವಲ್ಪ ಅನ್ನೋಂಗಿದ್ರೆ ನೀವು ಹಾಕೊಳ್ಳಿ, ಇಲ್ಲ ಅಂದ್ರೆ ಬೇಡ, ಆಪ್ಷನಲ್ಲು ಹುಣಸೆಹಣ್ಣು. ಮತ್ತೆ ಸ್ವಲ್ಪ ಸಾಲ್ಟ್ ಹಾಕೊಳ್ತಿದ್ದೀವಿ. ಅದನ್ನು ಒಗ್ಗರಣೆ ಹಾಕ್ತೀವಲ್ಲ, ಅವಾಗ ಏನಾದರೂ ಸಪ್ಪೆ ಇದ್ರೆ ಮತ್ತೆ ಆ್ಯಡ್ ಮಾಡ್ಕೊಳ್ತೀವಿ. ಇವಾಗ ಇದಕ್ಕೆ ಥಿಕ್ನೆಸ್ಸಿಗೆ ತಕ್ಕ ಹಾಗೆ ನಾವು ವಾಟರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ನಾವು ನುಣ್ಣಗೆ ಪೇಸ್ಟ್ ಮಾಡಿದೀವಿ ಇದನ್ನ. ಈ ಪೇಸ್ಟ್ ಆದ್ಮೇಲೆ ಇವಾಗ ನಾನು ಒಂದು ಪ್ಯಾನ್ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಒಗ್ಗರಣೆ ಹಾಕಕ್ಕೆ ಅಂತ ಹೇಳ್ಬಿಟ್ಟು. ಒಗ್ಗರಣೆಗೆ ಆಯಿಲ್ ಹಾಕ್ತಾ ಇದ್ದೀನಿ ನಾನು. ಒಂದು 2-3 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. 2 ಮತ್ತು 3 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಕರ್ಬೇವು ಹಾಕ್ತಾ ಇದ್ದೀನಿ. ಮತ್ತೆ 2 ಹೆಚ್ಚಿನ ಈರುಳ್ಳಿ ಮೀಡಿಯಂ ಸೈಜ್ದು. ಫುಲ್ಲು ಬ್ರೌನ್ ಆಗಿದೆ ಇವಾಗ. ಇವಾಗ ನಾನು ಪೇಸ್ಟ್ ಮಾಡಿದ್ದೀವಲ್ಲ, ಇದನ್ನ ಶಿಫ್ಟ್ ಮಾಡ್ಕೊಳ್ಳೋಣ. ಇವಾಗ ಇದು ರೆಡಿ ಇದೆ. ಇವಾಗ ಗೊಡ್ಗಾರ ರೆಡಿ ಆಗಿದೆ. ಆವಾಗ್ಲೇನೆ ಒಗ್ಗರಣೆಗೆ ಹಾಕಿದ್ವಲ್ಲ, ಇದ್ರಲ್ಲಿ ಎಣ್ಣೆ ಬಿಡೋ ತನಕನೂ ನಾವು ಬೇಯಿಸಿದೀವಿ. ನೋಡಿ, ಇವಾಗ ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ. ಆಲ್ಮೋಸ್ಟ್ ಇದು ರೆಡಿ ಆಗಿದೆ. ಇವಾಗ ಇದನ್ನ ತೆಗಿಯೋಣ, ರೊಟ್ಟಿ ಮಾಡೋದು ತೋರ್ಸೋಣ. ಇವಾಗ ರೊಟ್ಟಿ ಮಾಡಕ್ ನಾನು ಸ್ವಲ್ಪ ಅನ್ನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಲ್ಟ್ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ 6 ಜನಕ್ಕಾಗ ಅಷ್ಟು ಮಾಡ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೀವು ಬಳಸ್ಕೊಳ್ಳಿ.
ಈಗ ಅಕ್ಕಿ ಹಿಟ್ಟು ಹಾಕೊಳ್ತಿದ್ದೀನಿ. ನಾನೊಂದು ಬೌಲ್ ಹಾಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅನ್ನ ಮತ್ತು ಅಕ್ಕಿ ಹಿಟ್ಟು ಉಪ್ಪು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಬೇಕು ನೀಟಾಗಿ. ಅನ್ನ ಹದಕ್ಕೆ ಬರೋ ತನಕ ಕಲಸಿದ್ದೀನಿ. ಮೈದಾ ಥರ ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ತನಕ ಕಲಸಿದ್ದೀನಿ. ನೀವೇ ನೋಡಿ, ಅನ್ನ ಮತ್ತು ಅಕ್ಕಿ ಹಿಟ್ಟು ಎರಡೂ ಈ ಲೆವೆಲಿಗೆ ಹೊಂದ್ಕೊಳ್ಳೋ ಥರ ಕಲಸಿದ್ದೀನಿ. ಇವಾಗ ಇದನ್ನು ತಗೊಂಡು ನಾನು ಒಂದು ಉಂಡೆ, ನನಗೆ ಎಷ್ಟು ಬೇಕು, ನಾನು ಯಾವ ಸೈಜಿಗೆ ರೊಟ್ಟಿ ಮಾಡ್ತೀನಿ ಆ ಸೈಜಿಗೆ ತೊಗೊಂಡಿದ್ದೀನಿ ನಾನೊಂದು ಉಂಡೆನ. ಇದನ್ನ ಇವಾಗ ತಟ್ಟುತ್ತೀನಿ ನೋಡಿ. ನಾನಲ್ಲಿ ಹೆಂಚು ಕಾಯಕ್ಕೆ ಇಟ್ಕೊಂಡಿದ್ದೀನಿ ತವಾನ. ನೋಡಿ, ರೊಟ್ಟಿನ ನಾನು ಈ ಸೈಜಿಗೆ ತಟ್ಕೊಂಡಿದ್ದೀನಿ. ನನ್ನ ತವಾ ಎಷ್ಟಿದೆ ಅಷ್ಟಕ್ಕೆ ಸರಿ ಒಂದೋ ಥರ ನಾನು ರೊಟ್ಟಿನ ತಟ್ಕೊಂಡಿದ್ದೀನಿ. ಈಗ ಇದನ್ನ ತೆಗಿತಾ ಇದ್ದೀನಿ ನೋಡಿ, ಹೆಂಚು ಮೇಲೆ ಹಾಕ್ತಾ ಇದ್ದೀನಿ. ಇವಾಗ ಇದು ಒಂದ್ ಸೈಡ್ ಬೆಂದಿದೆ. ಇವಾಗ ನಾನು ಹಿಟ್ಟು ಹಾಕಿ ರೊಟ್ಟಿ ತಟ್ಟಿರೋದಲ್ವಾ, ಹಾಗಾಗಿ ಮೇಲ್ಪದ್ರಕ್ಕೆ ನೀರು ಹಾಕ್ತಾ ಇದ್ದೀನಿ. ನೀರನ್ನ ಸರವ್ಬಿಟ್ಟು ರೊಟ್ಟಿನ ಈಗ ನಾನು ಉಲ್ಟಾ ಮಾಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಲೇಯರ್ ಪಲ್ಟಾಯಿಸಿದ್ವಿ, ಮತ್ತೆ ಇವಾಗ ತೆಗಿತಿದ್ದೀವಿ. 2 to 3 minute ಆದಮೇಲೆ ಈ ಕಡೆನೂ ಬೆಂದಿದೆ. ಒಂದ್ 2-3 ನಿಮಿಷ ಇದೇ ಥರ ಉಲ್ಟಾ ಸೀದಾ ಮಾಡ್ಕೊಂಡು ಬೇಯಿಸ್ಕೊಬೇಕು, ಎರಡೂ ಸೈಡು ಬೇಯೋ ಥರ. ಮತ್ತು ನಾನು ಈ ಸೈಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಸೈಡ್ ಎಲ್ಲ ಬೇಯಿಸ್ಬೇಕು ಅಂತ ಹೇಳ್ಬಿಟ್ಟು. ನೋಡಿ ಹೆಂಗೆ ಬೇಯ್ತಾ ಇದೆ ಅಂತ. ನಮ್ಮ ಹಾಸನಲ್ಲಿ ಜಾಸ್ತಿ ರೊಟ್ಟಿ, ಬೆಳಗ್ಗೆ ತಿಂಡಿಗೆ ತುಂಬ, ಮಳೆಗಾಲ ಅಂತೂ ಬಂದರೆ ತುಂಬಾ ರೊಟ್ಟಿನೇ ಜಾಸ್ತಿ. ಅದರಲ್ಲೂ ಗದ್ದೆಲಿ ಕೆಲಸ ಮಾಡೋಕೆ, ಗದ್ದೆ ನೆಡಕ್ಕೆ ಬಂದರೆ, ಹೊಲದಲ್ಲಿ ಹೊಲ ಕುಯ್ಯೋಕ್ಕೆ, ಜೋಳ ಮುರಿಯೋಕ್ಕೆ ಜನಗಳು ಬಂದರೆ ಎಲ್ಲ ಜಾಸ್ತಿ ರೊಟ್ಟಿನೇ ನಮ್ಮ ಕಡೆ ಇವತ್ತಿಗೂ. ನಮ್ಮ ಹಾಸನ ಜನಗಳ ಫೇವರೆಟ್ ರೊಟ್ಟಿ.
ಅದು ಕೂಡ ಅದೇ ಹದದಲ್ಲೇ ಮಾಡಿದ್ದೀನಿ ನಾನು. ಮತ್ತೆ ಇವಾಗ ಚಟ್ನಿ ಹಾಕ್ತೀನಿ ನೋಡಿ. ರೆಡಿಯಾಗಿದೆ. ಅದನ್ನ ನಾವು ಮೊಸರು ಜೊತೆ ಸೇರಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ತೋರಿಸ್ತೀನಿ. ರೊಟ್ಟಿ ಎಷ್ಟು ಚೆನ್ನಾಗಿದೆ, ಚಟ್ನಿನೂ ಎಷ್ಟು ಚೆನ್ನಾಗಿ ಬಂದಿದೆ. ಅದು ನೀವು ಕೇಳಿರೋ ಗೊಡ್ಗಾರ. ಇದ್ರ ಜೊತೆಗೆ ನಾವು ಮೊಸರು. ನನಗಂತೂ ತುಂಬ ಫೇವ್ರೆಟ್ ಇದು. ಬೆಳಗ್ಗೆಯಿಂದ ಸಾಯಂಕಾಲ ತನಕ ರೊಟ್ಟಿನೇ ಕೊಟ್ಟರು ನಾವು ತಿಂತೀವಿ ಯಾವಾಗ್ಲೂ. ಹಾಕ ತಿನ್ ನೋಡಿ ಹೆಂಗಿದೆ, ಸೂಪರ್.